ಇಸ್ಕೊಂಡಿದ್ದು ರೊಕ್ಕ ಕೊಡೋದು ಖಬರಿಲ್ಲ ಬಾಡ್ಯಾನ ಮಗಗ. 500 ರೂಪಾಯಿ ಇಸ್ಕೊಂಡು 5 ತಿಂಗಳಾತ. ಫೋನ್ ಹಚ್ಚಿದ್ರೆ ಫೋನ್ ಎಬ್ಸಾಕತ್ತಿಲ್ಲ. ಎರಡು ಸಲ ಫೋನ್ ಹಚ್ಚಿದ್ರೆ ಸ್ವಿಚ್ ಆಫ್ ಮಾಡಾಕತ್ತಾನ. ಇವತ್ತು ಮನ್ಯಾಗ ಏನಾರ ಸಿಕ್ಕ ಅಂದ್ರೆ ಸ್ವಿಚ್ ಆಫ್ ಮಾಡ್ತೇನೆ ಇವಂಗ. ಮನಿಗೆ ಹೋಗ್ಬಾರ್ದು ಮನಿಗೆ ಹೋಗ್ಬಾರ್ದು ಅಂತೇಳಿ ಎಷ್ಟು ಸುಮ್ಮನಾಗೇನಿ, ಮನಿಗೆ ಬರುವಂಗೆ ಮಾಡ್ಯಾನ ಬಾಡ್ಯಾನ ಮಗ. ಐತ್ ತಡಿ ಇವಂಗ. ರವಿ, ರವಿ,
ಯಾರ? ಓ ಮಂಜು, ನೀ ಏನಾತ?
ಸ್ವಲ್ಪ ರವಿ ಕರೀರಿ ಕಾಕಾರ, ಸ್ವಲ್ಪ ಕೆಲ್ಸ ಇತ್ರಿ ಅವನ ಕಡೆ.
ಎದಕ್ಕೂ? ಏನ್ ಕೆಲ್ಸ ಇತ್ತು ಹೇಳಿ ನನ್ನ ಮುಂದೆ.
ಹಾಂ ಇರ್ಲಿ ರೀ, ಅವ್ನು ಕೂಡ ಮಾತಾಡ್ತೇನೆ, ಸ್ವಲ್ಪ ಕರೀರಿ ಅವಂಗ.
ನನ್ನ ಮುಂದೆ ಹೇಳು, ನಾ ಹೇಳ್ತೇನೆ ಅವಂಗ.
ಹಾಂ, ನಿಮ್ಮ ಮುಂದೆ ಹೇಳುದಲ್ರಿ ಅದ, ಅವನ ಮುಂದೆ ಹೇಳ್ಬೇಕ, ಸ್ವಲ್ಪ ಕರೀರಿ ಅವಂಗ.
ಇಲ್ಲ ಅವ ಮನ್ಯಾಗ.
ಇರ್ಬೋದು ನೋಡ್ರಿ ಅಲ್ಲಿ ಒಳಗೆ,
ಇಲ್ಲೋ ಹೇಳಾಕತ್ತೀನಿಲ್ಲ, ಇಲ್ಲ ಮನ್ಯಾಗವ.
ಕರೀರಿ. ಅದಾನ
ಇಲ್ಲೋ ತಮ್ಮ, ಇಲ್ಲ ಮನ್ಯಾಗ ಇಲ್ಲ ಅವ.
ಅದಾನ್ರಿ ಕಾಕಾರ, ಒಳಗೆ ಇರ್ಬೋದು ನೋಡ್ರಿ, ಕರೀರಿ ಸ್ವಲ್ಪ.
ಬಂದು ನೋಡ್ಬಾ, ನೀ ಬಂದು ನೋಡ್ಬಾ.
ಹಾಂ ಸರಿ, ಇಲ್ಲಿ
ಅಲ್ಲ, ನಾ ಇಲ್ಲ ಅಂತ ಹೇಳಾಕತ್ತೀನಿಲ್ಲ, ಹಂಗ ನುಗ್ಗ ಬಿಡಾಕತ್ತಿಲ್ಲ ಮನ್ಯಾಗ.
ಅದಾನ್ ನೋಡ್ರಿ, ಕರೀರಿ, ಸ್ವಲ್ಪ ಕೆಲ್ಸ ಐತಿ, ಅರ್ಜೆಂಟ್ ಕೆಲ್ಸ ಐತ್ರಿ, ನಿಮ್ಗೆ ಹೇಳಾಕತ್ತೇನೆ ಇಲ್ರಿ ನಾ.
ಇಲ್ಲೋ ಮಂಜು, ಹೇಳಾಕತ್ತೀನಿಲ್ಲ, ಮನ್ಯಾಗ ಇಲ್ಲ ಅವ, ಎಲ್ಲೋ ಹೋಗ್ಯಾನ ಬೆಳಗ್ ಬೆಳಗ್ ಎದ್ದ.
ಕರೀರಿ ಕಾಕಾರ,
ಮಂಜು ತಿಳ್ಕೊ, ಇಲ್ಲ ಅಂತ ಹೇಳಾಕತ್ತೀನಲ್ಲ, ಇದ್ರ ನಾ ಕಳಿಸ್ತಿದ್ದಿಲ್ಲ ಅವಂಗ.
ಸ್ವಲ್ಪ ಅರ್ಜೆಂಟ್ ಕೆಲಸ ಐತೆ ಅನ್ನಾಕತ್ತೇನೆ ಇಲ್ರಿ ನಾ ನಿಮ್ಗೆ.
ನನ್ನ ಮುಂದೆ ಹೇಳು, ನಾ ಹೇಳ್ತೇನೆ ಅವ್ ಮುಂದೆ.
ನಿಮ್ಮ ಮುಂದೆ ಹೇಳುದಲ್ರಿ ಅದೇ, ಅವನ ಮುಂದೆ ಹೇಳ್ಬೇಕದ. ಹೇಳಾಕತ್ತೇನೆ ಮತ್ತೆ ಒಳಗದಾನೆ ನೋಡ್ರಿಪ್ಪ ಅಂತೇಳಿ. ಇಲ್ಲ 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 ಅಂದ್ರ ಫೋನ್ ಹಚ್ಚಾಕತ್ತಿಲ್ರಿ ಅವ ಬಾಡ್ಯಾನ ಮಗ. ಫೋನ್ ಹಚ್ಚಿದ್ರೆ ಫೋನ್ ಹಚ್ಚಾಕತ್ತಿಲ್ಲ, ಸ್ವಿಚ್ ಆಫ್ ಮಾಡಿ ಇಟ್ಟಾನ್ರಿ ಫೋನ್.
ಎದಕ್ ಎದಕ್ ಹೋಗ್ಕೊಳಕತ್ತಿ? ಹಾ, ಸೀದಾ ಮಾತಾಡು, ದೊಡ್ಡವ್ರಿಗೆ ಹಿಂಗೆ ಮಾತಾಡ್ತಾರ?
ಕರೀರಿ, ಸ್ವಲ್ಪ ಕೆಲಸ ಐತೆ ಅರ್ಜೆಂಟ್.
ಹಾ, ನಿಮ್ಮ ಅವ್ವ ಅಪ್ಪ ಹಿಂಗ ಕಲ್ಸ್ಯಾರ ನಿನ್ಗ? ಹಾ,
ಅವ್ವ ಅಪ್ಪ ಕಲ್ಸಿಲ್ರಿ, ನಾನ ಕಲ್ತಿದ್ದಿದ್ದೆಲ್ಲ ಹಿಂಗೆ ಮಾತಾಡುದು. ಸ್ವಲ್ಪ ಕರೀರಿ ಸ್ವಲ್ಪ.
ಇಲ್ಲೋ
ಅದಾನ್ ನೋಡ್ರಿ,
ಇಲ್ಲೋ ಮಂಜು, ಹೇಳಾಕತ್ತೀನ, ಇಲ್ಲ ಅವ ಮನ್ಯಾಗ.
ಅದಾನ್ರಿ, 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 ಅದಾನ್ರಿ.
ಇಲ್ಲೋ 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 ಹೇಳಾಕತ್ತೀನಿಲ್ಲ, ಹೊಡ್ತಾ ತಿಂತೀನಿ ನೋಡಿ ಈಗ ನೀ.
ನಾ ಹೊಡಿದಿಲ್ರಿ ನಿಮ್ಗೆ, ನೀವು ದೊಡ್ಡಾರದಿರಿ, ಕರೀರಿ ಸ್ವಲ್ಪ.
ಇಲ್ಲೋ ಅವ.
ರೊಕ್ಕ ತಗೊಂಡಾನ್ರಿ, ರೊಕ್ಕ ತಗೊಂಡಾನ್ರಿ ಅವ. ಹಾ, ನಮ್ಮ ಅಪ್ಪ ಕಡೆ ಹೇಳಬಾಳ್ಳೆ ಅಂತ ತಂದಿದ್ದಾರಿ ಅವ.
ಹಾ,
ಹಾ, ರೊಕ್ಕ ತಗೊಂಡ ನೋಡ್ರಿ ಅವ. ರೊಕ್ಕ ಕೊಡ್ರಿ, 500 ರೂಪಾಯಿ ಹೋಗ್ಬಿಡ್ತೇನೆ ನಾ.
500 ರೂಪಾಯಿ
500 ರೂಪಾಯಿ ತಗೊಂಡು 5 ತಿಂಗಳು ಆತ್ರಿ, ಇನ್ನೂ ಮಟ್ಟ ಕೊಡಾಕತ್ತಿಲ್ರಿ. ಫೋನ್ ಹಚ್ಚಿದ್ರ ಫೋನ್ ಸ್ವಿಚ್ ಆಫ್ ಮಾಡಾಕತ್ತಾನ್ರಿ. 5 ದಿನ ಆತ್ರಿ ಅವ ನನ್ ಕಂಡಿಲ್ರಿ ಅವ.
ಎದಕ್ ಕೊಟ್ಟಿನಿ ಅವಂಗ?
ಸಿಕ್ಕಾಗ ಒಂದ್ಸಲ ಹೇಳ್ತಾನ್ರಿ, ರೊಕ್ಕ ಕೊಡ್ತೇನೆ ರೊಕ್ಕ ಕೊಡ್ತೇನೆ ಅಂತಾನ್ರಿ.
ಅದು ಹೋಗ್ಲಿ, ಎದಕ್ ಕೊಟ್ಟಿನಿ ಅವಂಗ ರೊಕ್ಕ?
ಹಾ, ಎದಕ್ ಕೊಟ್ಟೇನಿ ಅವ್ನ್ ಗೊತ್ತ್ರಿ, ಅದ್ ಎದಕ್ ತಗೊಂಡಾನ ಅಂತೇಳಿ.
ಅವ ಇಸ್ಕೊಂಡ ನಿನ್ ಕಡೆ ರೊಕ್ಕ?
ಹಾ, ಮತ್ ನನ್ನ ಕಡೆ ಇಸ್ಕೊಂಡಾನ್ರಿ ಅವ.
ಅವ ಬಂದಾಗ ಹೇಳ್ತಾನಂತ ನಡಿ, ನಿಮ್ಮ ಮನೆಗೆ ನಡಿ.
ಇಲ್ರಿ ಅವ ಒಳಗ ಅದಾನ, ಕರೀರಿ ಅವಂಗ.
ಇಲ್ಲೋ ಅವ ಮನ್ಯಾಗ ಇಲ್ಲೋ.
ಅದಾನ ಕರೀರಿ, ಅದಾನ ಕರೀರಿ ಅವ್.
ಕೊಡ್ತೇನಾ, ಕಿವಿ ಮಟ್ಟಿಗೆ ರಿಮ್ ಅಂತ ಕೊಡ್ತೇನೆ ನೋಡಿ ಈಗ, ಹೋಗ್ಲಿಲ್ಲ ಅಂದ್ರೆ.
ಅವಂಗ ಕರೀರಿ, ಅವಂಗ ಮಾತಾಡ್ತೇನೆ ನಾ. ನಿಮ್ ಕೂಡ ಮಾತಾಡಿಲ್ಲ, ನಿಮ್ ಕೂಡ ನನ್ ಕೂಡ ರೊಕ್ಕದ ವ್ಯವಹಾರ ಇಲ್ಲ. ಹಾ, ಅವ್ನ್ ಕರೀರಿ.
ಅಲ್ಲೋ, ಹೊಟ್ಟಿಗೆ ಏನ್ ತಿಂತೀನಿ ಹೇಳಾಕತ್ತೀನಿಲ್ಲೋ ನಾ, ಇಲ್ಲ ಅಂತೇಳಿ ಅವ. ಸುಮ್ಮನೆ ಹೋಗೀಗ.
ಇಲ್ರಿ ಅವ ಮನ್ಯಾಗ?
ಇಲ್ಲವ.
ಸಿಟ್ಟು ಎಷ್ಟು ಬರಾಕತ್ತೈತೆ ಹೇಳ್ರಿ ಈಗ. ನನ್ಗೋನ್ ಹಿಚ್ಕೊಂಡು ನಾನ ಸಾಯ್ಬೇಕನ್ಸಾಕತೈತ್ರಿ. ಅಲ್ರಿ ಕಾಕಾರ, ಎಷ್ಟು ಚಂದ ಬಂದು ಕೇಳಿದಾರಿ, ದೋಸ್ತ ಒಂದು 500 ರೂಪಾಯಿ ಇದ್ರೆ ಕೊಡಪ್ಪ, ಅರ್ಜೆಂಟ್ ಬೇಕಾಗ್ಯಾವಪ್ಪ, ಸ್ವಲ್ಪ ಕೆಲ್ಸ ಐತಿ, ರೊಕ್ಕ ಬೇಕಾಗೈತ್ಲೆ ದೋಸ್ತ, ನಿನ್ನ ಕಾಲು ಮುಗಿತೀನ್ಲೆ ಕೊಡಂತಂದು ಎಷ್ಟು ಚಲೋ ಹೇಳಿದಾಗ ಗೊತ್ತಿರಿ ಅವ. ಎಷ್ಟು ಬೆನ್ನೆ ಹಚ್ಚಿದಾರಿ ಅವ ನನಗೆ. ಅಯ್ಯೋ ಪಾಪ, ಇವಂಗೆ ರೊಕ್ಕ ಬೇಕಾಗೈತಪ್ಪ, ಏನಾರ ಅರ್ಜೆಂಟ್ ಇರ್ಬೋದಪ್ಪ ಅಂತೇಳಿ ನಾ ಒಂದಿನ ಗೌಂಡಿ ಕೆಲ್ಸಕ್ಕೆ ಹೋಗಿದ್ದೆ. ನನ್ನ ಸಲುವಾಗಿ ಖರ್ಚಿಗೆ ಇಟ್ಕೊಂಡಿದ್ರು ರೊಕ್ಕ ತಗೋಪ್ಪ ದೋಸ್ತ, ರೊಕ್ಕ ಲಗುನ ಕೊಡಪ್ಪ ಅಂದಾಗ ಇಸ್ಕೊಂಡು ಹೋದಾರಿ. ಅತ್ತಾಗ ಹೋದಾರಿ ಅವ. ಇನ್ನೂ ಮಠ ರೊಕ್ಕ ಕೊಡಾಕತ್ತಿಲ್ರಿ ಅವ. ಕಾಕಾರ, ನಿಮ್ಮ ಕಾಲು ಮುಗಿತೇನ್ರಿ, ನನ್ನ ಮುಖ ನೋಡ್ರಿ ಸ್ವಲ್ಪ. ಹಾಂ, ನನ್ನ ಮುಖ ನೋಡಿ ನಿಮ್ಮ ಕಡೆ 500 ರೂಪಾಯಿ ಇದ್ರೆ ಕೊಟ್ಟು ಬಿಡ್ರಿಪ್ಪ, ತೊಗೊಂಡು ಹೋಗ್ಕೇನ್ರಿ, ನನಗೆ ಅರ್ಜೆಂಟ್ ಬೇಕಾಗೈತ್ರಿ ಕಾಕಾರ, ನಿಮ್ಮ ಕಾಲು ಮುಗಿತೇನ್ರಿ.
ಅಲ್ಲೋ, ನಾ ಹೆಂಗ್ ಕೊಡ್ಲಿ? ಅವ್ನ್ ಕೊಟ್ಟಿನಿ ರೊಕ್ಕ, ನಾ ಹೆಂಗ್ ಕೊಡಾಕ್ ಬರ್ತೈತಿ ಹೇಳ?
ನಿಮ್ಮ ಮಗ ಅಲ್ರಿ.
ಮಗ ಇದ್ರೆ ಅವ್ನ ಊರ್ ತುಂಬಾ ಉದ್ರಿ ಮಾಡ್ಕೊಂತ ಅಡ್ಡಾಡ್ತಾನ, ನಾ ಕೊಡ್ಕೊಂತ ಅಡ್ಡಾಡ್ಲೇನ? ತಗೋರೇನಾರ 500 ರೂಪಾಯಿ, ತಗೋರೇನಾರ 200 ರೂಪಾಯಿ, ತಗೋರೇನಾರ ನಿಮ್ದು 150 ರೂಪಾಯಿ ಅಂತೇಳಿ ಅಡ್ಡಾಡ್ಲೇನ? ಹಾ, ನಾಟಕ ಹಚ್ಚೇನು? ಇಲ್ಲ ಅಂತ ಹೇಳಕತ್ತಿಲ್ಲ ಅವ್ನ ಮನ್ಯಾಗ.
ಯಾಕಾರ ಕೊಟ್ಟೆಪ್ಪ? ಅಯ್ಯೋ, ರೊಕ್ಕ ಯಾಕಾರ ಕೊಟ್ಟೆಪ್ಪ? ಹಾಂ ಹಾಂ, ರೊಕ್ಕ ಯಾಕಾರ ಕೊಟ್ಟೆಪ್ಪ ನಾ? ಒಳಗಿದ್ರ ಕರೀರಿ, ಒಳಗಿದ್ರ ಕರೀರಿ, ಹೇಳಕತ್ತೀನಿಲ್ರಿ ನಾ. ನೋಡೋಗ್ರಿ, ಒಳಗದಾನೆ ನೋಡೋಗ್ರಿ.
ನೋಡ್ತೇನೆ ತಡಿ, ಅದಾನೇನ್ ಒಳಗ್ ನೋಡ್ತೇನೆ. ಮಂಜು ಕಡೆ ರೊಕ್ಕ ಇಸ್ಕೊಂಡಿದ್ದಿ? ಮಂಜು ಕಡೆ ರೊಕ್ಕ ಇಸ್ಕೊಂಡಿದ್ದಿ? ಬಾಯಿ ಬಿಟ್ಟು ಹೇಳ್ತೇವೆ ಹುಚ್ಚೊಳ ಮಗನ, ಏನ್ ಬಿಗಿಲಿ ಒಂದೇ.
ಹ್ಞೂ ಅಪ್ಪ, ತಗೊಂಡಿದ್ಯಾ.
ಎದಕ್ ತಗೊಂಡಿದ್ದಿ? ಮನಿ ಮಟ್ಟ ಬಂದ ನೋಡವ. ಹಾ, ನಾ ಏನ್ ಕಡಿಮೆ ಮಾಡೇನ್ ನಿನ್ಗೆ?
ಇಲ್ಲಪ್ಪ, ಇನ್ನೊಂದ್ಸಲ ಇಸ್ಕೊಳಂಗಿಲ್ಲ ತಗೋಪ್ಪ.
ಏನ್ ಇಸ್ಕೊಳ್ಳುದಿಲ್ಲ? ಏನ್ ಇಸ್ಕೊಳ್ಳೋದಿಲ್ಲ? ಹಾ, ಎದಕ್ ಇಸ್ಕೊಂಡಿದ್ದಿ?
ಖರ್ಚಿಗೆ ಬೇಕಾಗಿದ್ದು ಅದಕ್ಕೆ ಇಸ್ಕೊಂಡಿದ್ದೇನ.
ನನಗ್ ಕೇಳಿಲ್ ನೀ. ಹಾ, ಅವನ್ ಕಡೆ ಹೋಗಿ ಇಸ್ಕೊಂಡ್ಬಿಟ್ಟಿ. ಹಾ,
ನಿನಗೆ ಕೇಳಿದ್ಯಾನ ಒಂದ್ ಎರಡು ಸಲ, ನೀ ಕೊಟ್ಟಿರ್ಕಿಲ್ಲ, ಅದಕ್ಕೆ ಅವ್ನ ಕಡೆ ಇಸ್ಕೊಂಡಿದ್ದಾನ.
ಇನ್ನೊಂದ್ಸತ ಇನ್ನೊಂದ್ ಇನ್ನೊಂದ್ಸತ ಇನ್ನೊಂದ್ಸತ ಕೇಳಬೇಕಿಲ್ಲ? ಹಾ, ಮನಿ ಮಟ್ಟ ಬಂದ ನೋಡವ, ನನಗ ಟಬರ್ ಮಾಡಾಕತ್ತಾನ ಹೊರಗ್ ನಿಂತ. ನಡಿ, ಅವನ್ ಮುಂದೆ ಏನ್ ಹೇಳ್ತಿ ಹೇಳಿ.
ಆತಪ್ಪ.
ನಡಿ, ಅವ್ನ್ ಏನ್ ಹೇಳ್ತಿ ಹೇಳ ನಡಿ.
ಅಪ್ಪ ಬಿಡಪ್ಪ ಬಿಡು ನೀ.
ರೊಕ್ಕ ಕೊಳ್ಳಿ, ರೊಕ್ಕ ಕೊಡ. ಇದ್ರು ಇಲ್ಲ ಅಂತೀರಲ್ರಿ, ಸುಳ್ಳು ಸುಳ್ಳ ಮಾತಾಡ್ತೀರಲ್ಲ.
ನೀ ಅದ ಕೊಡ್ಯಾಕತ್ತಿ ಅವಂಗ?
ಹಾ, ಫೋನ್ ಎತ್ತಾಕತ್ತೀನ್ರಿ ರೊಕ್ಕ ಇಸ್ಕೊಂಡೆ.
ನಾವ್ ಹೊಡೆದೇನ ಅವಂಗ, ನೀ ಹೆಂಗ್ ಹೊಡ್ಯಾಕತ್ತಿ ಅವಂಗ?
ನೀವೆಟ್ಟ ಸುಳ್ಳು ಮಾತಾಡ್ತೀರಲ್ರಿ, ಒಳಗ ಕುಂತಾನ ಇಲ್ಲ ಅಂತೀರಲ್ಲ. ಹಾ, ಡಬಲ್ ಗೇಮ್ ಮಾಡ್ತೀರ ನೀವು ಅಪ್ಪ ಮಗ ಸೇರಿ.
ಮಾತಾಡ ಅವ್ನ್ ಕೂಡ, ಏನ್ ಮಾತಾಡೋದೈತಲ್ಲ ಮಾತಾಡ.
ರೊಕ್ಕ ಕೊಡ್ಲೆ 500 ರೂಪಾಯಿ ನನ್ನ ಇಸ್ಕೊಂಡಿದ್ದೆ.
ನನ್ನ ಕಡೆ ಈಗಿಲ್ಲ, ನಾಳೆ ಕೊಡ್ತೇನೆ ಹೋಗೋಣ ನೀನು.
ನನಗೆ ಬೇಕು ನೋಡಿ ಈಗ, ನನಗೆ ಬೇಕಂದ್ರ ಬೇಕೀಗ ಹೇಳಾಕತ್ತೇನೆ ನೋಡ್ರಿ ಕಾಕಾರ, ನನಗೆ 500 ರೂಪಾಯಿ ಬೇಕೀಗ.
ನನ್ನ ಕಡೆ ಇಲ್ಲ ಈಗ.
ಹ್ಞೂ, ಹಿಂಗೆ ಮುಕುಳಿ ಮುಚ್ಕೊಂಡು ಕೊಡ್ಬೇಕ್ರಿಪ್ಪ.
ಈಗ ತಗೋ 400 ರೂಪಾಯಿ, 100 ರೂಪಾಯಿ ಅವ್ನ್ ಕೈಯಾಗ ಕೊಟ್ಟು ಕಳಿಸ್ತೇನೆ.
100 ರೂಪಾಯಿ ಕೊಡ್ರಿ ಈಗ. ಇಲ್ಲ ಕೊಡ್ರಿ ಈಗ ಬೇಕು.
ಇಲ್ಲೋ ಈಗ
ಅದು 100 ರೂಪಾಯಿ ಖರ್ಚು ಮಾಡ್ತಾನ್ರಿ ಅವ. ನಮ್ಮಪ್ಪ ಕೊಟ್ಟಿಲ್ಲ ಅಂದ್ರೆ ಏನು ಮಾಡೋದು ಹೇಳ್ರಿ? ಮತ್ತೆ ನಾ ನಿಮ್ಮ ಕಡೆ ಬಂದು ಕೇಳುದ, ಮತ್ತೆ ನಾ ಅವ್ನ ಕಡೆ ಕೊಟ್ಟೆ ಅನ್ನೋದು ನೀವು, ಮತ್ತೆ ದೊಡ್ಡ ಜಗಳ ಹಾಕೇತದ. ಹೌದಿಲ್ರಿ? ನೀವ ಹೇಳ್ರಿ, ಹೌದಿಲ್ರಿ?
ನಾನಾ ಬಂದು ಕೊಡ್ತೇನೆ, ನಾನಾ ಬಂದು ಕೊಡ್ತೇನೆ.
ನೀವ ಕೊಡ್ತೀರಿ?
ಹಾ
ಕೊಡ್ಲಿಲ್ಲ ಅಂದ್ರೆ ರೀ?
ಕೊಡ್ತೇನು.
ಏ ಕೊಡ್ತಾರ ಹೋಗ್ಲೇಪ.
ಬಾಯಿ ಬಂದ್ ಮಾಡ್ಲಿ, ಮಾತಾಡಕತ್ತೇನಿಲ್ಲೋ.
ಹಾಂ ಅಪ್ಪ,
ಹ್ಞೂ ಆಯ್ತು ರೀ.
ನೋಟ ಅದ, 200 ರೂಪಾಯಿ ನೋಟ್ ಅದ.
ಡೂಪ್ಲಿಕೇಟ್ ಕೊಟ್ರೆ ಏನು ಮಾಡೋದು ಹೇಳ್ರಿ? ಐತೆ ಒರಿಜಿನಲ್. ರೊಕ್ಕ ಯಾಕೆ ಇಸ್ಕೊತೀರಿ?
ಎದು ಕೊಡ್ಯಾಕತ್ತಿಲ್ಲ ಈಗ, ರೊಕ್ಕ
ರೊಕ್ಕ ಯಾಕೆ
I I I
ಕೊಟ್ಟೇನಿಲ್ಲ.
ಇಸ್ಕೊತೀರಿ?
ಏನಿದೆ?
ಭಾಡ್ಯಾನ ಮಕ್ಕಳ ಕೊಡಾಕಾಗ್ಲಿಲ್ಲ ಅಂದ್ರೆ ದೋಸ್ತ ಕೊಳ್ಳೆ ದೋಸ್ತ ಕೊಳ್ಳೆ ಅಂತೇಳಿ ಬೆನ್ನಿ ಹಚ್ಚಿ ಇಸ್ಕೊಂಡೆ. ಹಾಂ
ನಡಿ,
ಹೋಗ್ಲೇಪ ಹೋಗ.
ಸುಮ್ ಕುಂದರ್ಲಿ, ಸುಮ್ ಕುಂದರ.
ಆಯ್ತು ತಗೋರಿ ಕಾಕಾರ, thanks ರೀ. ಹ್ಞೂ
ಮನಿ ಮಠ ಬರಾಕ್ ಹೋಗ್ಬೇಡ ಹಿಂಗ.
ಬರೋದಿಲ್ಲ ತಗೋರಿ, 100 ರೂಪಾಯಿ ಕೊಡ್ರಿ, ಬರೋದಿಲ್ಲ ಅವಾಗ.
ನಾನ ಬಂದ್ ಕೊಡ್ತೇನೆ ನಡೀನ.
ಹ್ಞೂ.
ನೀ ನಡಿ.